ಮೇಡಮ್ ಮೇಡಮ್ ಏನಾಗಿದೆ ಮೇಡಮ್?
ಏನಾಗಿಲ್ಲ, ಅವ್ರಿಗೆ ಪ್ರಜ್ಞೆ ತಪ್ಪಿದ್ದಾರೆ. ಇನ್ನು ಐದು ನಿಮಿಷದಲ್ಲಿ ಪ್ರಜ್ಞೆ ಬರುತ್ತೆ, ನೀವು ಮಾತಾಡ್ಬೋದು ಆಮೇಲೆ.
ಹೌದಾ ಮೇಡಮ್? ಜೀವಕ್ಕೇನು ತೊಂದರೆ ಇಲ್ಲಲ್ಲ ಮೇಡಮ್?
ಏನೂ ತೊಂದರೆ ಇಲ್ಲ, ಔಟ್ ಆಫ್ ಡೇಂಜರ್.
ಅಮ್ಮ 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 ಅಮ್ಮ
ಅಮ್ಮ ಆರಾಮದಾಳ, ಅಮ್ಮಗೇನು ತೊಂದರೆ ಇಲ್ಲ, ನೀನು ಟೆನ್ಷನ್ ತೊಗೋಬೇಡ.
ಯಾರು ಅವರಮ್ಮ? ಏನಾಗಿದೆ? ರಾತ್ರಿ ತಲೆಗೆ ಜಾಸ್ತಿ ಏಟ್ ಬಿದ್ದು ರಕ್ತ ಎಲ್ಲ ಸೋರ್ತಾ ಇತ್ತು. ಇನ್ ಕೇಸ್ ನಾನು ಹೋಗಿದ್ದಿಲ್ಲ ಅಂದರೆ ಏನಾಗ್ತಿತ್ತು ಪರಿಸ್ಥಿತಿ? ಏನು ಸಮಸ್ಯೆ ನಿಮ್ಮದು?
ಮೇಡಮ್, ಅದು ಅದೇನಾಯ್ತಂದ್ರೆ
ಹಾಂ, ಏನಾಯಿತು ಹೇಳಿ.
ಮೇಡಮ್, ನಾವು ಭಾಳ ಬಡ ಕುಟುಂಬದಿಂದ ಬಂದವರು.
ಅಮ್ಮ ಸ್ವಲ್ಪ ಸಾಂಬಾರಕ್ಕಮ್ಮ. ಪಾಪ ಏಯ್ ಕುಂತಿಲ್ಲ ತಿನ್ನ.
ದಿನ ಇದೆ ಅನ್ನ ಇದೆ ಸಾಂಬಾರ್, ನಂಗೆ ಇಡ್ಲಿ ಬೇಕು ನೋಡು.
ಆಯ್ತು, ನಾಳೆ ಇಡ್ಲಿ ತಂದು ಕೊಡ್ತೀನಿ, ತಲೆನೇ ಕೆಡಿಸ್ಬಾರ್ದು. ಹಾಂ ಅಮ್ಮ, ಸಾಂಬಾರು ಮಸ್ತಾಗಿದೆ ಇವತ್ತು. ಹ್ಞೂ ಅಮ್ಮ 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 ಏನಾಯ್ತಮ್ಮ? ಅಮ್ಮ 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 ಎದ್ದೇಳಮ್ಮ. ಅಮ್ಮ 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 ಏನಾಯ್ತಮ್ಮ?
ಅಮ್ಮ ಎದ್ದೇಳಮ್ಮ, ಅಮ್ಮ ಎದ್ದೇಳಮ್ಮ, ಅಮ್ಮ ಎದ್.
ಅಮ್ಮ ಅಮ್ಮ ಏನಾಯ್ತು? ಅಮ್ಮ ಅಮ್ಮ ಅಮ್ಮ
ಶಿವ
ಅಮ್ಮ ಅಮ್ಮ
ತಂಗಿ, ತಂಗಿನ ಚಲೋ ನೋಡ್ಕೊಳಪ್ಪ.
ಅಮ್ಮ ನಿಂಗೆ ಏನಾಗಲ್ಲಮ್ಮ, ಅಮ್ಮ ನಿಂಗೆ ಏನಾಗಲ್ಲ, ಡಾಕ್ಟರ್ ಹೇಳ್ಯಾರ ಆರಾಮಾಗ್ತಾರಂತಮ್ಮ, ಏನಾಗಲ್ಲ
ನಾ ಏನು ಬದುಕಪ್ಪ.
ಅಮ್ಮ, ಹಂಗೆಲ್ಲ ಮಾತಾಡ್ಬೇಡ, ಏನಾಗಲ್ಲಮ್ಮ.
ಅಣ್ಣ, ಅಮ್ಮಂಗೆ ಏನಾಗಿದೆ?
ಪುಟ್ಟ, ಏನಾಗಿಲ್ಲ ಅಮ್ಮಗ, ನಾಳೆ ಮತ್ತೆ ಆರಾಮಾಗ್ತಾಳೆ ಆಯ್ತಾ? ಅಮ್ಮಗೆ ಏನಾಗಿಲ್ಲ, ಅಮ್ಮನೇ ರೆಸ್ಟ್ ಮಾಡಮ್ಮ.
ಅಲ್ಲ ರೀ, ಏನ್ ಇಷ್ಟು ಜನ ನಿಂತಿರಿ? ಇದು I C U ಅದ, ಹಾ?
ಇಲ್ಲ ಸರ್.
ಪೇಷಂಟ್ ಡಿಸ್ಟರ್ಬೆನ್ಸ್ ಆಗ್ತದ. ಹೊರಗೆ ಹೋಗ್ರಿ, ನಡ್ರಿ, ಹೊರಗೆ ನಡ್ರಿ, ನಡ್ರಿ, ನೀವು ಹೊರಗೆ ನಡ್ರಿ, ನಡ್ರಿ ಸ್ವಲ್ಪ ಹೊರಗೆ ನಡ್ರಿ.
ಆಯ್ತು ಸರ್, ಆಯ್ತು. ಅಮ್ಮ ಪುಟ್ಟ, ನಿನಗೇನಾಯ್ತು ಅಮ್ಮ? ಏನಾಗಲ್ಲ, ರೆಸ್ಟ್ ಮಾಡು.
I C U ಅದ ಸರ್ ಇದು. ಈಗ ನೀವು ಹೊರಗೆ ಬಂದು ಬಂದ್ರೆ ಹೆಂಗ? ನಡ್ರಿ, ಇಷ್ಟು ಜನ ಬಂದ್ ಕೂತ್ರೆ ಹೆಂಗ? ಒಬ್ರು ಇರ್ಬೇಕಷ್ಟೇ.
ನಾನು ಡಾಕ್ಟ್ರಲ್ಲಿ ಹೋಗ್ತೀನಿ, ನಿನಗೇನಾದರೂ ಫೋನ್ ಮಾಡ್ಬೇಕನ್ನಿಸ್ತ ಫೋನ್ ಮಾಡು ಆಯಿತಾ?
ನಡ್ರಿ, ಇಲ್ಲಿ ನಡ್ರಿ, ಆರಾಮ.
ಓಕೆ, ನಾ ಡಾಕ್ಟ್ರಲ್ಲಿ ಹೋಗ್ತೀನಿ, ಅರ್ಜೆಂಟ್ ಇದ್ದರೆ ಕಾಲ್ ಮಾಡು, ಗೂಳಿ ಅಣ್ಣ ನಂಬರಿಗೆ ಕಾಲ್ ಮಾಡು. ಓಕೆ ಅಮ್ಮ, ನಾ ಡಾಕ್ಟ್ರಲ್ಲಿ ಹೋಗ್ತೀನಿ. ಅಮ್ಮ ಏನಾಗಲ್ಲ, ಆರಾಮಾಗ್ತೈತಿ.
ನಾಗಮ್ಮ ಪೇಷಂಟ್ ಕಡೆಯವ್ರು ಯಾರು?
ಸರ್ ನಾನೇ ಸರ್, ಒಂದು ನಿಮಿಷ ಇಲ್ಲೇ ಬರ್ತೀನಿ ಸರ್.
ಬರ್ರಿ, ಡಾಕ್ಟರ್ ಕರೆಕತ್ತಾರ ಬರ್ರಿ.
ನಮಸ್ಕಾರ ಸರ್.
ನಮಸ್ಕಾರ. ಪೇಷಂಟ್ ಏನಾಗಬೇಕು ನಿಮಗೆ?
ಸರ್ ಅಮ್ಮ ಬೇಕು ಸರ್.
ಓಕೆ, ಏನಾಗಿದೆ ಅವ್ರಿಗೆ?
ಸರ್ ಏನಿಲ್ಲ ಸರ್, ಮುಂಜಾನೆ ಎಲ್ಲರೂ ಊಟಕ್ಕೆ ಕುಂತ್ಕೊಂಡಿದ್ದೀವಿ ರೀ ಸರ್. ಒಮ್ಮದ್ರ ಮೇಲೆ ತಲೆ ಚಕ್ರ ಬಂದು ಬಿದ್ದುಬಿಟ್ರಿ ಸರ್.
ಇದೇ ಫಸ್ಟ್ ಟೈಮ್ ಅಥವಾ ಇದಕ್ಕೂ ಮುಂಚೆ ಈ ಥರ ಆಗಿತ್ತ ಅವ್ರಿಗೆ?
ಇಲ್ಲ ಸರ್, ಏನಾಗಿಲ್ಲ ಸರ್, ಇದೇ ಫಸ್ಟ್ ಟೈಮ್ ಸರ್ ಹಿಂಗಾಗಿದ್ದು.
ಓಕೆ, ಅವಾಗ ಅವಾಗ ತಲೆನೋವು, ವಾಮಿಟ್ ಬರೋದು ಆ ಥರ ಏನಾದ್ರು ಹೇಳ್ತಾ ಇದ್ರ ಅವ್ರು ನಿಮಗೆ?
ಆವಾಗ ಸಣ್ಣ ಪುಟ್ಟ ಹೇಳ್ತಿದ್ರು ಸರ್, ಅದು ಬಿಟ್ಟರೆ ಏನಿಲ್ಲ ಸರ್, ಭಾಳ ಆರಾಮಿದ್ರು ಸರ್, ಗಟ್ಟಿಗಿದ್ರು ಸರ್ ಅವರು. ಸರ್ ಏನಾಗಿದೆ ಸರ್?
ಜೀವಕ್ಕೇನಪ್ಪ ಇಲ್ಲ, ಬ್ರೈನಲ್ಲಿ ಒಂದು ಸಣ್ಣದೊಂದು ಗಡ್ಡೆ ಅಂತ ಹೇಳ್ತೀವಿ ನಾವು, ಅದು ಕ್ಯಾನ್ಸರ್ ಥರ ಕಾಣಿಸ್ತಾ ಇದೆ ನಮಗೆ.
ಹ್ಞೂ ಸರ್.
ಈಗಲೇ ಬೇಗ ಆಪರೇಷನ್ ಮಾಡಬೇಕು. ಒಂದು ವೇಳೆ ಏನಾದರೂ ಮಾಡಿಲ್ಲ ಅಂತಂದರೆ, ಗಡ್ಡೆ ಒಡಿತು ಅಂತಂದರೆ ಜೀವಕ್ಕೆ ಅಪಾಯ ಆಗಿರೋ ಸಾಧ್ಯತೆ ಇದೆ.
ಸರ್ ಆಪ್ರೇಷನ್ ಮಾಡಿದ್ರೆ ಆರಾಮಾಗುತ್ತಲ್ಲ ಸರ್?
ಆರಾಮಾಗುತ್ತೆ, ಮಾಡಲೇಬೇಕು, ಬೇರೆ ಯಾವುದೇ ಒಂದು ಅವಕಾಶ ಇಲ್ಲ.
ಸರ್ ಆಪ್ರೇಷನ್ ಮಾಡಲೇಬೇಕು ಸರ್. ಸರ್ ಎಷ್ಟು ಖರ್ಚಾಗುತ್ತೆ ಸರ್ ಅದು?
ಮೂರರಿಂದ ನಾಲ್ಕು ಲಕ್ಷ ಖರ್ಚಾಗ್ಬೋದು.
ಮೂರಿಂದ ನಾಲ್ಕು ಲಕ್ಷ ಆಗುತ್ತೆ ಸರ್?
ಹೌದು,
ಸರ್ ಮೊದಲ ಬಡವರು ಸರ್ ನಾವು, ಊಟಕ್ಕೆ ಬಟ್ಟಿಗೆ ಆದ್ರೆ ಸಾಕಂತೇಳಿ ದುಡಿಯಕತ್ತೀವಿ ರೀ. ಒಮ್ಮದ ಮೇಲೆ ಮೂರು ನಾಲ್ಕು ಲಕ್ಷ ಅಷ್ಟು ಬಂತಂದ್ರೆ ತರೋದು ಭಾಳ ಕಷ್ಟ ಆಗುತ್ತೆ ಸರ್.
ನನಗೂ ಅರ್ಥ ಆಗುತ್ತಪ್ಪ. ಈ ಕಾಯಿಲೆ ಎಂಬುದು ಬಡವರು ಶ್ರೀಮಂತರಿಗೆ ಅಂತೇಳಿ ಬರಂಗಿಲ್ಲ. ಏನಪ್ಪಾ ಅಂತಂದ್ರೆ ಈ ಒಂದು ಆಹಾರ ಪದ್ಧತಿ ಆಗಿರ್ಬೋದು, ನಮ್ಮ ಲೈಫ್ ಸೈಕಲ್ ಆಗಿರ್ಬೋದು, ಹೆಂಗಾಗಿದೆ ಅಂತಂದ್ರೆ ಇದೆಲ್ಲ ಕಾಮನ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ನಿಮಗೆ ಯಾವುದೇ ಒಂದು ಅವಕಾಶ ಇಲ್ಲ. ನೀವು ಆದಷ್ಟು ಬೇಗ ಮೂರಿಂದ ನಾಲ್ಕು ಲಕ್ಷ ರೂಪಾಯಿನ ಅರೇಂಜ್ ಮಾಡ್ಕೋಬೇಕಾಗತ್ತೆ.
ಸರ್ ಇದು ಬಿಟ್ಟರೆ ಬೇರೆ ಆಪ್ಷನ್ ಏನಾದ್ರು?
ಭಾರತ ಸರ್ಕಾರದಿಂದ ಆಯುಷ್ಮಾನ್ ಭಾರತ್ ಅಂತ ಒಂದು ಯೋಜನೆ ಇದೆ.
ಹಾಂ ಸರ್.
ಈ ಯೋಜನೆ ಅಡಿಯಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಬಡ ಕುಟುಂಬಕ್ಕೆ ವರ್ಷಕ್ಕೆ ಐದು ಲಕ್ಷ ತನಕ ಫ್ರೀ ಟ್ರೀಟ್ಮೆಂಟ್ ಕೊಡ್ತಾರೆ.
ಹಾಂ ಸರ್.
ಆ ಒಂದು ಯೋಜನೆ ಅಡಿಯಲ್ಲಿ ಬೇಕಿದ್ರೆ ನಾವು ನಮ್ಮ ಹಾಸ್ಪಿಟಲಲ್ಲಿ ಫ್ರೀಯಾಗಿ ಟ್ರೀಟ್ಮೆಂಟ್ ಮಾಡ್ತೀವಿ.
ಹಾಂ ಸರ್.
ಆದರೆ ನಿಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಐತಾ?
ಹಾಂ ಇದೆ sir, B P L card ಇದೆ.
ಹಸಿರು ಕಾರ್ಡ್ ಆಯ್ತು.
ಹಾಂ ಇದೆ ಸರ್.
ಹಂಗಿತ್ತಪ್ಪ ಅಂತಂದ್ರೆ ನಮ್ಮ ಕೌಂಟ್ರಲ್ಲಿ ಹೋಗಿಸಿ ಎಲ್ಲ ನಿಮ್ಮ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ಮುಂದಲ್ದವ್ರು ನೋಡ್ಕೊತಾರೆ ನಿಮಗೆ.
ಹಾಂ sir, okay sir, okay sir, thank you sir, thank you sir, ಬರ್ತೀನಿ sir, thank you.
Okay okay okay.
ಅಣ್ಣ, ಇದು Aadhaar card B P L card ತಗೊಂಡು.
Aadhaar card B P L card ಆಯ್ತಾ?
ಹ್ಞೂ ಅಣ್ಣ.
ಹೆಸರೇನಪ್ಪ?
ಸರ್ ನಾಗಮ್ಮ ಸರ್.
ನಾಗಮ್ಮ.
ಹಾಂ ಸರ್.
ಇದು ಎ ಪಿ ಎಲ್ ಕಾರ್ಡ್ ಅದಲ್ಲಪ್ಪ?
Sir B P L card sir ಅದು.
ಇಲ್ಲ, B P L card but A P L convert ಆಗ್ಯದ ಇದು.
ಸರ್ ಇನ್ನೊಂದು ಸಲ ಚೆಕ್ ಮಾಡಿ ಸರ್.
ಇಲ್ಲ, ಚೆಕ್ ಮಾಡಿದ್ದೀನಲ್ಲ, ಅಲ್ಲೇ ಹೋಗಿ ಕೇಳ್ಕೊಬೇಕು ನೀವು.
ಸರ್ ಇದು
ಏ ನೆಕ್ಸ್ಟ್ ಯಾರಪ್ಪ?
ತಮ್ಮ, ಇದು A P L card B P L card ಸ್ವಲ್ಪ ಚೆಕ್ ಮಾಡಿ ಹೇಳಪ್ಪ.
ಏ ನೋಡಿದ್ರೆ ಗೊತ್ತಲ್ಲ ಅಣ್ಣ, ಇದು ಹಸಿರು ಕಾರ್ಡ್ ಬಿ ಪಿ ಎಲ್.
ಅಲ್ಲ, ಬಿ ಪಿ ಎಲ್ ಅಂತ ನನಗೆ ಗೊತ್ತದ, ಹೆಂಗನಾಗಲ್ಲ ಒಂದು ಟೈಮ್ ಚೆಕ್ ಮಾಡು.
ಚೆಕ್ ಮಾಡು.
ಸರಿ ಹೋಗೋಣ, ಇದು ಎ ಪಿ ಎಲ್ ಕಾರ್ಡ್ ಆಗೈತೆ.
ಬಿ ಪಿ ಎಲ್?
ಹೌದು, ಎ ಪಿ ಎಲ್ ಕಾರ್ಡ್ ಆಗೈತೆ.
ಎ ಪಿ ಎಲ್ ಕಾರ್ಡ್ ಆಗದ?
ಹೌದಣ್ಣ.
ಇದನ್ನು ಬಿ ಪಿ ಎಲ್ ಕಾರ್ಡ್ ಮಾಡಕ್ಕೆ ಬರುತ್ತೆ ನಿಮ್ಗೆ?
ಇಲ್ಲ ಅಣ್ಣ, ನಮ್ಮ ಹತ್ರ ಬರಲ್ಲ. ಇದನ್ನ ದೇವರ ಫುಡ್ ಆಫೀಸಲ್ಲೇ ಮಾಡಿಸ್ಬೇಕಣ್ಣ ನೀನು.
ಓಕೆ ಸರ್, ನಮಸ್ಕಾರ.
ನಮಸ್ತೆ
ಸರ್. ನಮ್ಮ B P L card sir. Sir ಎರಡು ದಿವಸ ಆಯ್ತು ರೀ, ಈ B P L card A P L card ಇದೆ ಅಂತ ಸರ್, ಸ್ವಲ್ಪ ಚೆಕ್ ಮಾಡಿ ಸರ್.
ಏನಪ್ಪ ಹೆಸರು?
Sir Shivakumar sir.
ಯಾವರು?
Sir Gabbur sir.
ನಿಮ್ಮ ಊರಾಗ ಗ್ರಾಮ ಪಂಚಾಯತ್ ಅಧ್ಯಕ್ಷರಿದಾರ?
ಅದ ಸರ್.
ಕೆಲಸ ಮಾಡು, ಅಧ್ಯಕ್ಷರು ಭೇಟಿಯಾಗು, ಹ್ಞೂ ಅವ್ರು ಮಾಡಿಕೊಡ್ತಾರೆ.
ಸರ್ ಸರ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಾನಾಗಿ ಭೇಟಿ ಆಗ್ಬೇಕು ಸರ್? ಈ ಕೆಲಸ ನಿಮ್ದಲ್ಲ ಸರ್.
ನೋಡ್ಪತಮ್ಮ, ಕೆಲವೊಂದು ವಿಷಯನ ಹೇಳಬಾರ್ದು, ನೀ ಕೇಳಬಾರ್ದು. ನಾ ಎಷ್ಟು ಹೇಳ್ತೀನಿ ಅಷ್ಟು ಕೇಳು. ಹೋಗು, ಅವ್ರ ಅಧ್ಯಕ್ಷರು ಭೇಟಿಯಾಗು, ಭೇಟಿ ಆದ್ರೂ ಮಾಡಿಕೊಡ್ತಾರೆ. ಹ್ಞೂ
ಸರ್ ಫುಡ್ ಆಫೀಸರ್ ನೀವು ಸರ್, ರೇಷನ್ ಕಾರ್ಡ್ ಅಪ್ಡೇಟ್ ಮಾಡೋದು ನಿಮ್ಮ ಕೆಲಸ ಸರ್. ಆ ಅಧ್ಯಕ್ಷಂತಲ್ಲಿ ಏನು ಕೆಲಸ ಸರ್? ಸರ್ ನಾನ್ಯಾಕೆ ಭೇಟಿ ಆಗ್ಬೇಕು ಸರ್?
ನೋಡಪ್ಪ, ನಾವು ಅರವತ್ತು ವರ್ಷ ಸರ್ವಿಸ್ ಮಾಡ್ತೇವೆ ಅಂದ್ರೂ ಐದು ವರ್ಷ ನಮ್ಮನ್ನು ಆಳೋ ರಾಜಕಾರಣಿಗಳ ಮಾತು ನಾವು ಕೇಳಬೇಕಾಗ್ತದೆ. ಕೇಳಿಕಂದ್ರೆ ಅಂತ ನಾಳೆ ನಮಗೂ ತೊಂದರೆ, ನಿಮಗೂ ತೊಂದರೆ. ನಾ ಎಷ್ಟು ಹೇಳ್ತೀನಿ ಅಷ್ಟು ಕೇಳು, ನಿಮ್ಮ ಅಧ್ಯಕ್ಷರು ಭೇಟಿಯಾಗು, ಅವ್ರು ಮಾಡಿಕೊಡ್ತಾರೆ.
ಓ, ಬರ್ಬೇಕು ಬರ್ಬೇಕು. ತಾವೇನು ಈ ಕಡೆ?
ನಾ ಯಾಕೆ ಬಂದೀನಿ, ಎದಕ್ಕೆ ಬಂದೀನಿ ಅನ್ನೋದು ನಿಮಗೆಲ್ಲ ಚಲೋನೇ ಗೊತ್ತೈತಿ. ಮತ್ತೆ ಕೇಳಿ ಮರ್ಯಾದೆ ಕಳ್ಕೊಬೇಡ್ರಿ.
ಗೊತ್ತಾಗಕ್ಕ ನಾನು ನಿನ್ ದೇವ್ರೇನು?
ನೀ ದೇವ್ರಲ್ಲ, ದೇವ್ರ ತರಿರೋ ದೆವ್ವ.
ಬಾಯಿ ಬಿಗಿ ಹಿಡಿದು ಮಾತಾಡು, ಇಲ್ಲಂದ್ರೆ ನಾಲ್ಗೆ ನಾಲ್ಗೆ ಕಟ್ ಮಾಡ್ಬಿಡ್ತೀನಿ.
ನೋಡ್ಗೌಡ್ರೆ, ನಿಮ್ಮ ಜೊತೆ ನಾನೇನು ಜಗಳಾಡಕ್ಕೆ ಬಂದಿಲ್ಲ. ನನಗೂ ನಿನಗೂ ವೈಯಕ್ತಿಕವಾಗಿ ನೂರು ಇರ್ಬೋದು, ಆದರೆ ಕುಟುಂಬದ ವಿಚಾರಕ್ಕೆ ಬಂದರೆ ನಾನು ಬೇರೆನೇ ಆಗ್ತೀನಿ. ಇದು ಬಿ ಪಿ ಎಲ್ ಕಾರ್ಡ್, ನಮ್ಮ ಕುಟುಂಬದ ಆಧಾರ ಸ್ತಂಭ. ಇದನ್ನ ಎ ಪಿ ಎಲ್ ಕಾರ್ಡ್ ಮಾಡಿದವ್ರು ನೀವು. ಇದೇ ಎ ಪಿ ಎಲ್ ಕಾರ್ಡ್ನ ನೀವು ಬಿ ಪಿ ಎಲ್ ಕಾರ್ಡ್ ಮಾಡಿಕೊಟ್ರಿ ಉಳ್ಕೊಂತೀರಿ, ಇಲ್ಲಾಂದ್ರೆ
ಇಲ್ಲಂದ್ರೆ ಏನ್ ಮಾಡ್ತಿ?
ನನ್ನ ಮುಟ್ಟಿದ್ರ ನಿನ್ನ ನಿನ್ನ ಕುಟುಂಬನ ಈ ಊರ್ ಮಂದಿ ಸುಮ್ಮನೆ ಬಿಡ್ತಾರಂತ ತಿಳಿದೇನು?
ಗೊತ್ತು ಗೌಡ, ಊರ್ ಮಂದಿಗೆ ನೀ ದೇವ್ರಾಗಿದ್ದಿ, ಆದ್ರೆ ಒಳಗಿರೋ ದೆವ್ವದ ಬುದ್ಧಿ ಗೊತ್ತಾಯ್ತಂದ್ರೆ ಅದ ಊರ್ ಮಂದಿ ಊರ್ ತುಂಬ ಓಡಾಡಿಸಿ ಓಡ್ತಾರ ಅನ್ನೋದು ನನಗೆ ಗೊತ್ತು.
ಬಹಳ ಧೈರ್ಯ ಬಂದದ ಬಿಡಪ್ಪ.
ಗೌಡ್ರೆ, ಧೈರ್ಯ ಬಡವ್ರ ಪಾಲಿನ ಆಸ್ತಿ. ಧೈರ್ಯ ಇಲ್ಲಂದ್ರೆ ನಿಮ್ಮಂಥವ್ರ ಮುಂದೆ ನಮ್ಮಂಥವ್ರು ಬದುಕಕ್ಕಾಗೋದಿಲ್ಲ. ನೋಡ್ಗೌಡ್ರೆ, ನನಗೆ ಜೀವಕ್ಕಿಂತ ಹೆಚ್ಚಾಗಿರೋದು ನಮ್ಮಮ್ಮ. ಆದರೆ ಆಕಿವತ್ತು ಸಾವು ಬದುಕಿನ ಮಧ್ಯೆ ಹೋರಾಡಕತ್ತಾಳ. ಆಪ್ರೇಷನ್ಗೆ ಮೂವತ್ತು ಲಕ್ಷ ಬೇಕಂತ. ನಾವು ಬಡವ್ರು ಗೌಡ್ರೆ, ಮೂವತ್ತು ಲಕ್ಷ ಕೊಟ್ಟು ಆಪ್ರೇಷನ್ ಮಾಡೋಷ್ಟು ಶಕ್ತಿ ನಮಗಿಲ್ಲ. ಆದರೆ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಫ್ರೀ ಆಪ್ರೇಷನ್ ಆಗ್ತದಂತ. ಗೌಡ್ರೆ, ನಾವು ಸಣ್ಣವರಿದ್ದಾಗ ನಮ್ಮಪ್ಪ ತೀರ್ಕೊಂಬಿಟ್ಟ. ಆದರೆ ನಮ್ಮವ್ವ ಕಷ್ಟಪಟ್ಟು ದುಡಿದು ನಮ್ಮನ್ನು ಸಾಕ್ಯಾಳ, ಓದ್ಸ್ಯಾಳ, ಬೆಳೆಸ್ಯಾಳ, ಒಂದು ಮಟ್ಟಕ್ಕೆ ನಮ್ಮನ್ನು ವಿದ್ಯಾವಂತರನ್ನಾಗಿ ಮಾಡ್ಯಾಳ. ನೋಡ್ಗೌಡ್ರೆ, ನಮ್ಮ ಅವನ ಜೀವಕ್ಕಿಂತ ಏನೂ ಹೆಚ್ಚಲ್ಲ. ಅದಕ್ಕೆ ಹೇಳಕತ್ತೀನಿ, ಈ ಬಿ ಪಿ ಎಲ್ ಕಾರ್ಡನ್ನು ನೀವ ಮಾಡಿಸ್ಕೊಡ್ಬೇಕು. ಇಲ್ಲಂದ್ರೆ
ಇಲ್ಲಾಂದ್ರ ಏನ್ ಮಾಡ್ತಿ? ಏನು ಮಾಡೋಕ್ಕಾಗೋದಿಲ್ಲ. ಬಿ ಪಿ ಎಲ್ ಕಾರ್ಡ್ ಇಲ್ಲಂದ್ರ ನಿಮ್ಮಮ್ಮ ಉಳಿಯೋದಿಲ್ಲ. ಅಲ್ಲಲ್ಲಿ ಎಲೆಕ್ಷನ್ ಟೈಮ್ನಾಗ ನನ್ನ ವಿರುದ್ಧ ಅದೆಷ್ಟು ಅಪಪ್ರಚಾರ ಮಾಡ್ತಿ, ನಾನು ಹಿಡಿದ ಕಾಂಟ್ರಾಕ್ಟ್ ಕೆಲಸಗಳಿಗೆಲ್ಲ ಅಡ್ಡಗಾಲಾಗ್ತಿ. ಬಿ ಪಿ ಎಲ್ ಕಾರ್ಡ್ ಇಲ್ಲಂದ್ರ ನಿಮ್ಮಮ್ಮ ಉಳಿಯೋದಿಲ್ಲ. ಸತ್ರೆ ಸಾಯಲಿ ಬಿಡಲಿ.
ಗೌಡ, ನಮ್ಮ ಅಮ್ಮನ ವಿಚಾರಕ್ಕೆ ಬಂದ್ರೆ ಚಲೋನೇ ಕಾಣಂಗಿಲ್ಲ. ಬಾಯಿ ತಿಂತಳ, ಬಾಯಿ ಬಂದಂಗೆ ಮಾತಾಡ್ಬೇಡ.
ತಪ್ಪು ಮಾಡಕತ್ತಿ ಎಲ್ಲಿ ಶಿವ್ಯ, ದೊಡ್ಡ ತಪ್ಪು ಮಾಡಾಕತ್ತಿ.
ತಪ್ಪು ಮಾಡಕತ್ತಿಲ್ಲ ಗೌಡ. ನಮ್ಮ ಅಮ್ಮನ ವಿಚಾರಕ್ಕೆ ಬಂದ್ರೆ ಯಾವನೇ ಆಗ್ಲಿ ಬಿಡೋ ಮಾತೇ ಇಲ್ಲ.
ದೋಸ್ತ ದೋಸ್ತ, ತಂಗಿ ಫೋನ್ ಮಾಡಿದ್ಲು, ಅಮ್ಮಗ ಭಾಳ ಸೀರಿಯಸ್ ಐತಂತ. ಬಾ, ಮೊದ್ಲು ಹಾಸ್ಪಿಟ್ಲಿಗೆ ಹೋಗ್ ಬಾ, ಆಮೇಲೆ ಗೌಡ ನೋಡ್ಕೊಂಬ ಬಾ.
ಗೌಡ, ದವಾಖಾನಿಂದ ಫೋನ್ ಬಂದ್ಸಲ ಉಳ್ಕಂಡಿ, ಇಲ್ಲಂದ್ರೆ ಕತೆನೇ ಬ್ಯಾರೆತ್ತು.
ಬಾ.
ನಾಳೆ ಮುಂಜಾನೆ ಪಟ್ಟಿಗೆ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಟ್ಟಿನಿ ಉಳ್ಕೊಂತಿ, ಇಲ್ಲಾಂದ್ರೆ ಮಣ್ಣ ಮಾಡ್ತೀನಿ ಮಗನ ನಿನ್ನ.
ನಾಳೆ ಅಲ್ಲೋ, ಇವತ್ತು ರಾತ್ರಿ ನೀನು ಉಳಿಯೋದಿಲ್ಲ.
ಏ, ನಾನು ಉಳಿಯೋದಿಲ್ಲ, ನೀನು ಉಳಿಯೋದಿಲ್ಲ, ನಾನ ಡಿಸೈಡ್ ಮಾಡ್ತೀನಿ. ಬರ್ತೀನಿ.
ಸರ್, ಯಾಕೆ ಅರ್ಜೆಂಟ್ ಬರೋಕೆ ಹೇಳಿದ್ರಂತ?
ಅಲ್ಲಿ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ರೆ ನೀವು?
ಇನ್ನಿಲ್ಲ ಸರ್.
ಅಲ್ಲಪ್ಪ, ನಿನ್ಗೆ Aadhaar card ration card submit ಮಾಡೋಕೆ ಇಪ್ಪತ್ನಾಲ್ಕು ಗಂಟೆ ಟೈಮ್ ಬೇಕಾ?
ಸರ್, ಅದು ಸಣ್ಣ ಪ್ರಾಬ್ಲಮ್ ಆಯ್ತು ಸರ್.
ಏನು ಪ್ರಾಬ್ಲಮ್ಮು?
ಅದು ಸ್ವಲ್ಪ ಕಾರ್ಡ್ ಕಾಣ್ತಾ ಇಲ್ಲ ಸರ್.
ಸಿಗ್ತಾ ಇಲ್ಲ? ಅಲ್ಲ ರೀ, ನೀವು ಇಷ್ಟೊಂದು ಕೇರ್ಲೆಸ್ ಮಾಡಿದ್ರೆ ಹೆಂಗ್ರಿ? ಅಲ್ಲಿ ನಿಮ್ಮ ತಾಯಿ ಸಾವು ಬದುಕಿನ ನಡುವೆ ಓಡಾಡ್ತಾ ಇದ್ದಾರೆ, ಆಪರೇಷನ್ ಮಾಡಲೇಬೇಕು. ನೀವು ನೋಡಿದ್ರೆ ಬಡವರು ಅದು ಇದು ಅಂತ ಹೇಳಿದಕ್ಕೆ ನಾವು ಬಿ ಪಿ ಎಲ್ ಕಾರ್ಡಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳಿದೀವಿ. ಬಿ ಪಿ ಎಲ್ ಕಾರ್ಡ್ ಸಿಗ್ತಾ ಇಲ್ಲ ಅಂತಂದ್ರೆ?
ಆಯ್ತು ಸರ್. ಸಂಜೆ
ಆಯ್ತು ಸರ್, ಅಲ್ಲ, ಬೇಗ ತರಬೇಕು.
ಸರ್, ಸಾಯಂಕಾಲ ಎಲ್ಲ ಸಬ್ಮಿಟ್ ಮಾಡ್ತೀನಿ ಸರ್.
ಸಾಯಂಕಾಲ ಅಲ್ಲ, ನಿಮ್ಗೆ ಇರೋದು ಎರಡೇ ಆಪ್ಷನ್ ಇವಾಗ. ಎರಡು ಲಕ್ಷ ರೂಪಾಯಿ ತಂದು ಅಡ್ವಾನ್ಸ್ ಕಟ್ಟಿ, ಇಲ್ಲಪ್ಪ ಅಂತಂದ್ರೆ ಬಿ ಪಿ ಎಲ್ ಕಾರ್ಡ್ ತೊಗೊಂಬಂದ್ಗೇಸಿ ಫ್ರೀಯಾಗಿ ಟ್ರೀಟ್ಮೆಂಟ್ ತೊಗೋಬೇಕಷ್ಟೇ. ನಮಗೆ ತುಂಬ ಪೇಷಂಟ್ಸ್ಗಳಿರ್ತವೆ, ನಾವು ನಿಮ್ಮದೇ ನೋಡ್ಕೊಂಡು ಕೊಡೋಕ್ಕಾಗಂಗಿಲ್ಲ.
ಆಯ್ತು ಸರ್, ಸಬ್ಮಿಟ್ ಮಾಡ್ತೀನಿ ಸರ್.
ಹಾಂ, ಬೇಗ ಸಬ್ಮಿಟ್ ಮಾಡಿ.
ಓಕೆ ಸರ್, ನಮಸ್ಕಾರ ಸರ್.
ಹಾಂ.
ಸಾಗರಕ್ಕೂ ಮಿಗಿಲಾದ ಅವ್ವ, ಆಕಾಶಕ್ಕೂ ಹೆಗಲಾದ ಅವ್ವ, ಆಸರೆ ನೀಡಿದೆ ನಿನ್ನುಸಿರೇ ನೀಡಿದೆ, ನಿನ್ನ ಮಡಿಲೇ ನನ್ನ ಅರಮನೆ ಅವ್ವ, ನಿನ್ನ ಮಡಿಲೇ ನನ್ನ ಅರಮನೆ ಅವ್ವ.
ಏನು, ಒಂದು ರೇಷನ್ ಕಾರ್ಡ್ ಸಲುವಾಗಿ ಇಷ್ಟೆಲ್ಲ ನಿಮಗೆ ಅನ್ಯಾಯ ಮಾಡಿದಾರಾ? ಮನುಷ್ಯತ್ವ ಇರ್ಲಾರ್ದವ್ರು ಅವರು. ಬಡವರು ಅಂತ ನೋಡ್ದೇನೆ ಇಷ್ಟು ಕೀಳಾಗಿ ನಡ್ಕೊಂಡಿರೋರ್ಗೆ ಆ ದೇವ್ರು ಯಾವತ್ತೂ ಒಳ್ಳೇದು ಮಾಡಲ್ಲ. ನನಗೂ ಈ ಪೊಲೀಸರು, ಎಸ್ ಪಿ ಆಫೀಸ್ ಎಲ್ಲ ಪರಿಚಯ ಇದ್ದಾರೆ, ಆದರೆ ಇದಕ್ಕೆಲ್ಲ ಸರಿಯಾದ ಸಾಕ್ಷಿ ಆಧಾರ ಬೇಕಾಗುತ್ತೆ. ಆದರೆ ನೀವು ಯಾವತ್ತೂ ಧೈರ್ಯಗೆಡಬೇಡಿ. ಫಸ್ಟ್ ನೀವು ಆರಾಮಾಗಿ, ಮೇಲೆ ದೇವ್ರು ಇದ್ದಾನೆ, ಒಳ್ಳೆಯವ್ರಿಗೆ ಒಳ್ಳೇದು ಆಗೇ ಆಗುತ್ತೆ, ಕೆಟ್ಟವ್ರಿಗೆ ಕೆಟ್ಟದ್ದು ಆಗೇ ಆಗುತ್ತೆ. ನೀವು ಧೈರ್ಯಗೆಡಬೇಡಿ, ಧೈರ್ಯವಾಗಿರಿ.
All is well, take care of him.
ಗೌಡ್ರೆ, ಆ ಶಿವಂದೇನ್ ರೇಷನ್ ಕಾರ್ಡ್ ಬಂದ್ ಮಾಡ್ರಿ ಅಂತ ಹೇಳ್ರಿ.
ಹೌದು ಮಂಜಣ್ಣ, ಮಗನಿಗೆ ಬಹಳ ಸೊಕ್ಕು ಬಂದಿತ್ತು ಮಗನಿಗೆ.
ಏ ಬೇಸ್ ಮಾಡಿದ್ ಬಿಡ್ರಿ, ಅವ ಜಗ್ಗಿ ಓದಿರಿ ಅಂತ ಹೇಳ್ಕೇಸಿ ಬಾಳ ದಿಮಾಕ್ ಮಾಡ್ತಿದ್ರಿ. ಏ ಚಲೋತ್ನೇ ಮಾಡಿದ್ರಿ ಬಿಡ್ರಿ ಅವಂದು. ಗೌಡ್ರೆ, ಪೊಲೀಸರು ಬರ್ಗತ್ತಾರಲ್ರಿ.
ಏನೋ ಸಣ್ಣ ಪುಟ್ಟ ಕೆಲಸ ಇರ್ತಾವ, ಅದಕ್ಕೆ ಬಂದಿರ್ತಾರ.
ಹೌದಾ?
ಬರ್ರಿ ಸಾಹೇಬ್ರೆ.
ನಮಸ್ಕಾರ ರೀ.
ಮಂಜು, ಒಳಗಡೆ ಹೋಗಿ ಸ್ವಲ್ಪ ನಾಷ್ಟ ಟೀ ವ್ಯವಸ್ಥೆ ಮಾಡಪ್ಪ.
ಆಯ್ತು ಗೌಡ್ರ.
ನಡೀರಿ ಗೌಡ್ರೆ, ನಾವಿಲ್ಲಿ ನಾಷ್ಟಾ ಟೀ ಮಾಡ್ಕೊಂಡೋಗ್ ಬಂದಿಲ್ಲ, ಅರೆಸ್ಟ್ ಮಾಡ್ಕೊಂಡೋಗ್ ಬಂದಿದೀವಿ.
ಏನೋ ಮಂಜಣ್ಣ, ಊರಾಗ ಏನಾದ್ರು ಗದ್ಲ ಗಿದ್ಲ ಮಾಡಿ ಏನು?
ಏ ನಾನೇನ್ ಮಾಡಿಲ್ ಬಿಡ್ರಿ ಗೌಡ್ರೆ.
ಗೌಡ್ರೆ, ಅರೆಸ್ಟ್ ಮಾಡ್ಕೊಂಡೋಗ್ ಬಂದಿದ್ದು ಅವ್ರನ್ನಲ್ರಿ, ನಿಮ್ಮನ್ನ.
ನನ್ನ ನನ್ನ ಯಾಕ್ರಿ?
ಯಾಕ್ರಿ ಸಾಹೇಬ್ರೆ, ನಮ್ ಗೌಡ್ರಿ ಏನ್ ತಪ್ಪು ಮಾಡಿದಾರ? ಅವ್ರನ್ನ ಯಾಕೆ ಅರೆಸ್ಟ್ ಮಾಡ್ತೀರಿ? ಅವ್ರ ದೇವ್ರ ಇದ್ದಂಗ್ರಿ.
ದೇವ್ರಂತ ಮನುಷ್ಯರ ಒಂದು ಕುಟುಂಬಕ್ಕೆ ಅನ್ಯಾಯ ಮಾಡಾರ ನಿಮ್ ಗೌಡ್ರು. ನೋಡಿಲ್ಲಿ ಅವ್ರ ಗಣಂದಾರಿ ಕೆಲ್ಸನ.
ಹೌದಲೇ, ನೀನ್ ಬಿ ಪಿ ಎಲ್ ಕಾರ್ಡ್ ಬಂದ್ ಮಾಡಿದವನು ನಾನೇ. ಎಲೆಕ್ಷನ್ನಾಗ ನನ್ನ ವಿರುದ್ಧ ಪ್ರಚಾರ ಮಾಡ್ತಿ, ನಿಮ್ ತಾಯಿ ಸತ್ರ ಸಾಯ್ಲಲೇ. ಸಾಹೇಬ್ರೆ, ನನ್ನ ಅರೆಸ್ಟ್ ಮಾಡ್ಬೇಕಾದ್ರೆ ವಾರಂಟ್ ಬೇಕಾಗತ್ತಾ?
ತಗೊಳ್ಳಿ ಗೌಡ್ರೆ, ಅದನ್ನು ತಂದಿದ್ದೀನಿ ನೋಡಿ ಗೌಡ್ರೆ. ಮರ್ಯಾದೆಯಿಂದ ನೀವು ಬಂದ್ರಿ ಸರಿ ಹೋಯ್ತು. ನಮ್ಮ ಸ್ಟೈಲ ನಾವ್ ಎಳ್ಕೊಂಡು ಹೋಗೋಣ ಅಂದ್ರೆ ಎಳ್ಕೊಂಡು ಹೋಗ್ತೀವಿ.
Sir, ಏನಾಯ್ತು? Nothing to worry, operation success, she is out of danger no.
Thank you sir.
ಇಲ್ಲ, thank you sir. ಐದು ನಿಮಿಷ ಬಿಟ್ಮೇಲೆ ವಾರ್ಡಿಗೆ ಶಿಫ್ಟ್ ಮಾಡ್ತೀವಿ I C ಯುಗೆ, ಅವ್ರನ್ನ ಕರ್ಕೊಂಡು ಹೋಗ್ಬೋದು. ಜಾಸ್ತಿ ಜನ ಬರಬಾರ್ದು.
ಸಾಗರಕ್ಕೂ ಮಿಗಿಲಾದ ಅವ್ವ, ಆಕಾಶಕ್ಕೂ ಹೆಗಲಾದ ಅವ್ವ, ಆಸರೆ ನೀಡಿದೆ ನಿನ್ನುಸಿರೇ ನೀಡಿದೆ, ನಿನ್ನ ಮಡಿಲೇ ನನ್ನ ಅರಮನೆ ಅವ್ವ, ನಿನ್ನ ಮಡಿಲೇ ನನ್ನ ಅರಮನೆ ಅವ್ವ.
ದೇವರು ಎಲ್ಲರೂ ಒಳ್ಳೇದು ಮಾಡಪ್ಪ, ನಿನ್ನ ಆಶೀರ್ವಾದ ಎಲ್ಲರಿಗೂ ಇರಲಿ.
ದೋಸ್ತ, ಆ ಪೊಲೀಸರ ಕೈ ಗುಡಿ ಹೆಂಗೆ ಸಿಕ್ತು?
ಹ್ಞೂ ಅದಾ
ಹ್ಞೂ
ಏನ್ರಿ, ಹೇಗಿದ್ದೀರಾ? ಇವಾಗ ಆರಾಮ್ ಅನ್ನಿಸ್ತಾ ಇದೇನಾ? ಏನು ಮಾತೇ ಆಡ್ತಾ ಇಲ್ಲ, ಪೆನ್ನೇ ನೋಡ್ತಾ ಕುಂತಿದ್ದೀರಾ?
ಮೇಡಮ್, ಇದು ಪೆನ್ನಲ್ಲ, ನಿಮ್ಮ ಮೊನ್ನೆ ಸಾಕ್ಷಿ ಕೇಳಿದ್ರಲ್ಲ, ತಗೋರಿ ಸಾಕ್ಷಿ.
ಹೌದು. ಏನು ಪೆನ್ ಕೊಟ್ಟು ಜೋಕ್ ಮಾಡ್ತೀರಾ?
ಮೇಡಮ್, ಆವಾಗಲೇ ಹೇಳಿದೆ ಇದು ಪೆನ್ನಲ್ಲ, ಇದರಲ್ಲಿ ಕ್ಯಾಮ್ರಾ ಇದೆ. ಆ ಗೌಡ ಏನೇನು ಮಾತಾಡ್ಯಾನ, ಏನೇನು ಮಾಡ್ಯಾನ ಅಂಬೋದು ಎಲ್ಲ ಇದ್ರಾಗ ರೆಕಾರ್ಡ್ ಆಗ್ಯದ. ಇದನ್ನು ತೊಗೊಂಡು ಎಸ್ ಪಿ ಆಫೀಸಿಗೆ ಕೊಡ್ರಿ.
ವಾವ್, ಸೂಪರ್, ಒಳ್ಳೆ ಐಡಿಯಾನೇ ಮಾಡಿದ್ದೀರಾ.
ಹಿಂಗೆ ಸಿಕ್ ನೋಡಪ್ಪ.
ಬಾಬಾ ಅಲ್ಲಿ ದೋಸ್ತ, ಆ ಪೆನ್ನಿನ ಕ್ಯಾಮ್ರಾ ನೀನು ಯಾವಾಗ ತಗೊಂಡಿದ್ದೆ?
ಒಂದು ಎರಡು ಮೂರು ತಿಂಗಳಿಂದ ಅಣ್ಣ.
ಹೇಳಪ್ಪ ತಮ್ಮ.
ಅದು ಸಿ ಪಿನ್ ಚಾರ್ಜರ್ ಅದ ಅಣ್ಣ.
ಸಿಪಿಂದ ಆಯ್ತು.
ಹ್ಞೂ, ಒಂದು ಕೊಡ. ಇದೇ ಅಣ್ಣ, ಏನು ಚಾರ್ಜರ್ ತಗೊಂಡ್ರೆ ಪೆನ್ ಫ್ರೀಯಾ?
ಏ ಹಂಗಲ್ಲೋ ತಮ್ಮ, ಇದು ಕ್ಯಾಮ್ರಾ ಪೆನ್ ಅದು.
ಕ್ಯಾಮ್ರಾ ಪೆನ್ ಅದ?
ಹಾಂ, ಏನು ಅನ್ಕೊಂಡಿದ್ದೀನಿ?
ಹೌದಾ?
ಹಾಂ, ಮತ್ತೆ
ಅಂದ್ರೆ ಇದು ಇಟ್ಕೊಂಡ್ರೆ ಎಲ್ಲ ರೆಕಾರ್ಡ್ ಆಗುತ್ತೇನು?
ಎಲ್ಲ ಬೇಕಾದ್ರೆ ಮಾಡ್ಕೊಬೋದು ನೀನು.
ಹೌದಾ ಅಣ್ಣ?
ಹಾಂ,
ಎಷ್ಟಣ್ಣ ಇದು?
ಹದಿನೈದು ನೂರು ರೂಪಾಯಿ ಆಗ್ಬೋದು, ಚೈನಾ ಮಾಲ್ ಅದು.
ಹದಿನೈದು ರೂಪಾಯಿ ಅಣ್ಣ.
ಹ್ಞೂ,
ಅಣ್ಣ ಒಂದು ಸಾವಿರ ರೂಪಾಯಿ ಕೊಡ್ತೀನಿ, ಆಮೇಲೆ ಬೇಕಾದ್ರೆ ಐನೂರು ಕೊಡ್ತೀನಿ ಅಣ್ಣ.
ಏನು ಏನಿಲ್ಲ ಅನ್ನೋಕ್ಕಾಗಂಗಿಲ್ಲ, ಆಯ್ತು ತಗೋ.
ಗೊತ್ತಾಯ್ತಾ?
ಆ ಬಾಬು ದೊಡ್ಡ ಕಲಾಕಾರ ಇದ್ದು ಬಿಡಪ್ಪ ನೀನು.
ನಂದೇನಾಯ್ತ್ಲೆ, ಎಲ್ಲ ದೈವಿಚ್ಛೆ. ಬಡವರ ಪಾಲಿನ ಬಂಧು ರೇಷನ್ ಕಾರ್ಡ್. ಸಾಕಷ್ಟು ಸೌಲಭ್ಯಗಳು ಬಿ ಪಿ ಎಲ್ ಕಾರ್ಡ್ ಮುಖಾಂತರ ಸರ್ಕಾರ ಮಧ್ಯಮ ವರ್ಗದವರಿಗೆ, ಬಡವರಿಗೆ ನೀಡುತ್ತಾ ಅದರ ಉಪಯೋಗ ಬಡವರು, ಸಾಮಾನ್ಯ ವರ್ಗದವರು ಪಡೆದುಕೊಳ್ತಾ ಇದ್ದಾರೆ. ಸ್ವಲ್ಪ ವರ್ಷಗಳ ಹಿಂದೆ ಬಿ ಪಿ ಎಲ್ ಕಾರ್ಡನ್ನು ಎ ಪಿ ಎಲ್ ಕಾರ್ಡನ್ನಾಗಿ, ಎ ಪಿ ಎಲ್ ಕಾರ್ಡನ್ನು ಬಿ ಪಿ ಎಲ್ ಕಾರ್ಡನ್ನಾಗಿ ಅದಲು ಬದಲು ಮಾಡ್ತಾಯಿದ್ರು. ಆದರೆ ಈಗ ಸರ್ಕಾರ ಇದಕ್ಕೆಲ್ಲ ಕಡಿವಾಣ ಹಾಕಿದೆ. ಆದರೆ ಬಡವರ ಮೇಲಿನ ಸಿಟ್ಟನ್ನು ಅಧಿಕಾರಿಗಳು, ಅಧಿಕಾರವುಳ್ಳವರು ಈ ರೀತಿಯಾಗಿ ತೀರಿಸ್ಕೊಳ್ತಾ ಇದ್ದಾರೆ. ಆದರೆ ಒಂದು ಮಾತು ಸತ್ಯ, ಸತ್ಯ ಯಾವತ್ತೂ ಸಾಯುವುದಿಲ್ಲ, ಸತ್ಯಕ್ಕೆ ಸಾವಿಲ್ಲ, ಸತ್ಯಮೇವ ಜಯತೆ.